Hi guys, welcome back to my YouTube channel Ranju Arun vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ತುಂಬ ಜನಕ್ಕೆ ಡೌಟ್ ಇದೆ ಯಾವ ಥರ ಸಬ್ಸ್ಕ್ರೈಬ್ ಆಗೋದು ಅಂತ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಸರ್ಚ್ಗೆ ಹೋಗಿ Ranju Arun vlogs ಅಂತ ಹಾಕಿ ಅಲ್ಲಿ ಬರುತ್ತೆ. ಅದು ಸಬ್ಸ್ಕ್ರೈಬ್ ಆಗಿ ಮತ್ತು ಅಲ್ಲಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನೋಡಬೇಕಂದ್ರೆ ಬೆಲ್ ಐಕನ್ ಇದೆ ಅಲ್ಲಿ, ಅದನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ನೋಟಿಫಿಕೇಷನ್ನು ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಅವಾಗ ಬೇಗನೆ ನೋಡ್ಬೋದು, ವೀಡಿಯೋ ಬೇಗ ನೋಡ್ಬೋದು.
ಕ್ವಿಕ್ಕಾಗಿ ಚಟ್ನಿ ರೆಸಿಪಿ ಹೇಳ್ಕೊಡ್ತೀನಿ. ಸ್ವಲ್ಪ ಕಡಲೆ ಬೀಜ, ಮೆಣಸಿನ್ಕಾಯಿ, ಪುದೀನ, ಕೊಬ್ಬರಿ, ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ ಇಷ್ಟನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲ ಫುಲ್ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಬನ್ನಿ ಮಿಕ್ಸಿಗೆ ಹಾಕೊಳ್ಳೋಣ. ಆ್ಯಂಡ್ ನೆಕ್ಸ್ಟ್ ಅದು ಸ್ವಲ್ಪ ಆಗಿದ ತಕ್ಷಣನೇ ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇವೆರಡನ್ನು ಅದರಲ್ಲಿ ಹಾಕ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಮತ್ತು ಒಗ್ಗರಣೆಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ ಇಷ್ಟನ್ನು ಒಗ್ಗರಣೆ ಮಾಡಿಕೊಂಡು ಮಾಡಿರುವಂಥ ಚಟ್ನಿಗೆ ಒಗ್ಗರಣೆ ಮಾಡಿ ಫುಲ್ ಮಿಕ್ಸ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಈ ಇಡ್ಲಿಗಂತೂ ತುಂಬಾ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಂಗೆ ತಿಳಿಸಿ. ನೋಡಿ, ಬ್ರೇಕ್ಫಾಸ್ಟ್ ಇಡ್ಲಿ ಮತ್ತು ಚಟ್ನಿ ಪಲ್ಯ ಮಾಡಿದ್ದೆ. ಯಾವಾಗಲೂ ಇಡ್ಲಿ ಸಾಂಬಾರು ಮಾಡ್ತಿದ್ದೆ, ಬಟ್ ಇವತ್ತು ಡಿಫ್ರೆಂಟಾಗಿರಲಿ ಅಂತ ಇಡ್ಲಿ ಚಟ್ನಿ ಪಲ್ಯ ಮಾಡಿದ್ದೆ. ಪಲ್ಯ ಫುಲ್ ಸ್ಪೈಸಿಯಾಗಿ ಸಖತ್ತಾಗಿ ಟೇಸ್ಟಿಯಾಗಿತ್ತು. ಆ್ಯಂಡ್ ಬನ್ನಿ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿಕೊಡೋಣ. ಯಾರಿಗೆಲ್ಲ ಈ ಥರ ಇಡ್ಲಿ ಸಾಂಬಾರು ಯಾರಿಗಿಷ್ಟ, ಇಡ್ಲಿ ಚಟ್ನಿ ಪಲ್ಯ ಯಾರಿಗಿಷ್ಟ ನನಗೆ ಕಮೆಂಟ್ ಮಾಡಿ. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಚಟ್ನಿ ಅಂತೂ ಸೂಪರಾಗಿತ್ತು. ಒಂದ್ಸಲ ನೀವು ಟ್ರೈ ಮಾಡಿ. ಪಲ್ಯನೂ ಅಷ್ಟೇ ಫುಲ್ ಸ್ಪೈಸಿಯಾಗೇ ಇತ್ತು, ಚೆನ್ನಾಗಿತ್ತು. ಅಷ್ಟಾಗಿ ಬೇಸಿಗೆನಲ್ಲೆಲ್ಲ ಸ್ವಲ್ಪ ಖಾರ ಜಾಸ್ತಿ ತಿನ್ನಬಾರ್ದು. ಬನ್ನಿ ಊಟ ಮಾಡಿ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಬನ್ನಿ, 10 ಡೇಸ್ ಆದಮೇಲೆ ನನ್ನ ಮಗಳು ಬಂದಿದ್ದಾಳೆ. ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಅವಳು ಯಾವ ರೀತಿ ಮಾತಾಡ್ತಾಳೆ ನೋಡಿ.
Hi guys, welcome back to my YouTube channel Ranju Arun vlogs.
ಹಂಗೆ.
Hi ಮಾಡು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್. ಕಡೆ ಆಟ ಸಾಮಾನೆಲ್ಲ ಹಾಕ್ಬಿಟ್ಟು ಬಂದಿದ್ಯಲ್ಲ, ಯಾರು ಅದನ್ನೆಲ್ಲ ಎತ್ತಿಕೋದು?
ನಾನು.
ನೀನಾ? ಕ್ಲೀನಾಗೆಲ್ಲ ಎತ್ತಿಕ್ತೀಯಾ? ಹಾ, wow good girl Ammu, wow good girl Ammu.
ಮುಳ್ಳು ಕುತ್ತುಗ.
ಹಂಗೇನ ಟೀಸ್ ಮಾಡೋದು? ಹೆಂಗೆ ಹೆಂಗ್ ಟೀಸ್ ಮಾಡೋದು? ಅಮ್ಮೋ, ಮಮ್ಮಿ ನೋಡಿತೀಯಾ? ಹ್ಞೂ, ಟೂ ಬಿಡು ನಿನ್ ಜೊತೆ. ಹ್ಞೂ, ಟೂ. ಏನದು? ಏನದು? ಬೇಕಾ? ಬೇಕಾ? ನಿನ್ನ ಹತ್ರ ಆಯ್ತಲ್ಲ? ಹಾಂ, ಆಯ್ತಲ್ಲ ನಿನ್ನ ಹತ್ರ. ಆಫ್ಟರ್ 10 ಡೇಸ್ ಆದಮೇಲೆ ಮಮ್ಮಿನ ಮೀಟ್ ಮಾಡೋಣ. 10 ದಿನ ಆದಮೇಲೆ ಮಮ್ಮಿ ಜೊತೆ ಪ್ಲೇಯಿಂಗ್. ವಾವ್, ಏನದು? ಏನದು? ಓಲೆ. ಯಾರ್ದದು? ಹಾಂ, ನಿಂದ? ಯಾರು ತಗೊಟ್ಟಿದ್ದು?
ಬಪ್ಪ.
ಹಾಂ.
ಪೆಪ್ಪೆ ಚುಂಗ ಕಲ್ಕು ಬಲ ಪದ ಕಾಲು ಉಂಗ.
ಹ್ಞೂ, ನಿನಗೆ ಬೇಕಾದು? ನಿನಗೆ ಬೇಕಾ? ನಾನು ನನ್ನ ಪಪ್ಪ ತಗೊಟ್ಟಿರೋದು. ನನ್ನ ಪಪ್ಪ ತಗೊಟ್ಟಿರೋದು. ನಾನು ಯಾಕೆ ಕೊಡಬೇಕು?
ಆಗು.
ಮತ್ತೆ ಹೋಗು.
ಪಪ್ಪ ಆಗು.
ಹ್ಞೂ, ನನ್ನ ಪಪ್ಪ ತಗೊಟ್ಟಿರೋದು ತಾನೆ? ಕೋಪ ಬಂತ? ಕೋಪ ಬಂತ? ಮಮ್ಮಿ ನೋಡಿದ್ಯಾ? ಬಾ, ಜಾಸ್ತಿ ದಿನ ಆಗಿತ್ತು ಏಟುಗಳು ತಿಂದು ನಾನು. 10 ದಿನ ಆಗಿತ್ತು, ಮತ್ತೆ ಬಂದು ಬಾರಿಸ್ತಾ ಇದೀಯಾ? ಹಾಂ ಅಮ್ಮ, ಓ ಅಮ್ಮ ಕೋಪ ಮಾಡ್ಕೊಂಬಿಟ್ಟವಳೆ. ವಾ ವಾ, ಹಿಂಗೆ ಕೋಪ ಮಾಡ್ಕೊಂಡಿರೋದಮ್ಮ.
ಹಂಗೆ.
ಹ್ಞೂ, ಹೋಗೋಣ. ಮೇಲೆ ಬೇಡ, ಮೇಲೆ ಬೇಡ, ಮೇಲೆ ಇದು ಕುಮ್ಮ ಐತೆ, ಮೇಲೆ ಕುಮ್ಮ ಐತೆ ಮೇಲೆ ಅಲ್ಲ. ಮಮ್ಮಿ ಎಷ್ಟು ಮಿಸ್ ಮಾಡ್ಕೊಂಡೆ ಹೇಳು.
ಅರೋ.
ಜಾಸ್ತಿ
ತಾತಿ ಲೆ.
ಜಾಸ್ತಿ ಮಿಸ್ ಮಾಡ್ಕೊಂಡೆ ಅಮ್ಮನ, ಜಾಸ್ತಿ ಮಿಸ್ ಮಾಡ್ಕೊಂಡೆ. ನೀನು ಎಷ್ಟು ಮಿಸ್ ಮಾಡ್ಕೊಂಡೆ? ನೀನು ಎಷ್ಟು ಮಿಸ್ ಮಾಡ್ಕೊಂಡೆ ಹೇಳು ಮಮ್ಮಿನ.
ಹೈ. ಆಗಲ್ಲ.
ಅಮ್ಮ ಕೋಪ ಮಾಡ್ಕೊಂಡಿದ್ಯಾ?
ಹಾ.
ಇಲ್ಲೋಡಿ ಇಲ್ಲಿ, ಇಲ್ಲೋಡಿ ಇಲ್ಲಿ. ಕೋಪ ಮಾಡ್ಕೊಂಡಿದ್ಯಾ? ನಾನು ಇಲ್ಲಿ ತೋರಿಸ್ತೀನಿ. ಕೋಪ ಮಾಡ್ಕೊಂಡವಳಂತೆ. ಹೆಂಗೆ ಕೋಪ ಮಾಡ್ಕೊಳ ನೀನು? ಹಂಗೇನಾ? ಮಾತಾಡಲ್ಲ ಮಮ್ಮಿ ಜೊತೆ? ಮಾತಾಡಲ್ಲ, ಮಾತಾಡಲ್ಲ ಮಮ್ಮಿ ಜೊತೆ. ಸರಿ ಬಿಟ್ಟು ಬಿಡು. ಟು. ಏನದು ಪೇಪರ್ ತಿಂತಾ ಇದೆಯಾ? ಪೇಪರ್ ತಿಂತಾ ಇದೆಯಾ? ಹ್ಞೂ ಸರಿ, ಜಾನಿ ಜಾನಿ ಎಸ್ ಪಾಪ ಹೇಳು.
ನಾನು ನಾನು ಪಪ್ಪ ನಾನಿ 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 ಪಪ್ಪ.
ಜಾನಿ ಜಾನಿ ಹೇಳು.
ನಾನಿ ನಾನಿ ಪಪ್ಪ.
Johnny Johnny yes papa.
ನಾನಿ ನಾನಿ ಪಪ್ಪ.
Eating sugar no papa.
ನಾನು papa.
Telling lies no papa.
ನಾಟಿ papa.
Open your mouth.
ಬಂತು.
ಆಹಾಹಾ. ಒನ್. ಇನ್ನೊಂದು. ಇನ್ನೊಂದು. ಪೇಪರ್ ತಿಂತ ಇದೀಯಾ? ಅಯ್ಯೋ, ಪೇಪರ್ ತಿಂತ ಇದೀಯಾ? ಇಲ್ಲ, ಹೋಗಿ. ಓಪ, ಆಮೆ ಬರ್ತೈತೆ. ಏನೇ ಮಾಡೋದು? ಪೇಪರ್ ಹೊಳ್ಕೊಟ್ಟೋಯ್ತು, ಪೇಪರ್ ಹೊಳ್ಕೊಟ್ಟೋಯ್ತು, ಪೇಪರ್ ಹೊಳ್ಕೊಟ್ಟೋಯ್ತು. ಹ್ಞೂ ಹ್ಞೂ ಸ್ಟೋರಿ ಸ್ಟೋರಿ ಹೇಳ್ತಾವಳೆ ಮಮ್ಮಿಗೆ. ಸ್ಟೋರಿ, ಮಮ್ಮಿಗೆ ಸ್ಟೋರಿ ಹೇಳ್ತಾ ಇದೆಯಲ್ಲ, ಹೇಳು.
ಆ್ಯಂಡ್ ಆಮೇಲೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೊರಗಡೆ ಹೋಗಿದ್ವಿ.
ಸ್ಟೋರಿಗೆ ಹೋದ್ವಿ, ಬಟ್ ಅಲ್ಲಿ ನಮಗೆ ಬೇಕಾಗಿರೋದು ಯಾವುದು ಸಿಗಲಿಲ್ಲ ಆ್ಯಂಡ್ ಇಷ್ಟ ಆಗಲಿಲ್ಲ. ಹಾಗೆ ಸುಮ್ಮನೆ ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಕ್ಲಿಪ್ಸ್ ತಗೊಂಡು ಬಂದೆ ಅಷ್ಟೇ. ನೆಕ್ಸ್ಟ್ ಬಟ್ಟೆ ಶಾಪಿಗೆ ಹೋದ್ವಿ. ಆ್ಯಂಡ್ ನಾವು ಗೊತ್ತಲ್ವ, ಹೆಣ್ಮಕ್ಳು ಬಟ್ಟೆ ಶಾಪಿಗೆ ಹೋದರೆ ಸಾಮಾನ್ಯವಾಗಿ ಹೊರ್ಗಡೆ ಬರಲ್ಲ. ಅಲ್ಲೇ 1 hour, 1.5 hour ಹಾಗೆ ಹೋಯಿತು ಒಂದು ಜೊತೆ ಡ್ರೆಸ್ ತಗೊಳ್ಳೋಷ್ಟರಲ್ಲಿ. ಅಂತೂ ಇಂತೂ ಒಂದು ಜೊತೆ ಡ್ರೆಸ್ ಸೆಲೆಕ್ಟ್ ಮಾಡಿದೆ, ತೋರಿಸ್ತೀನಿ ನಿಮಗೂ. ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅವ್ರು ತೋರಿಸ್ತಿದ್ದ ಎಲ್ಲ ಡ್ರೆಸ್ಗಳು ತುಂಬಾ ಚೆನ್ನಾಗಿದ್ವು. ಎಲ್ಲ ಫುಲ್ ನ್ಯೂ ಟ್ರೆಂಡಿಂಗ್ ಆಗಿರೋ ಡ್ರೆಸ್ಸಸ್ಸೇ ತೋರಿಸ್ತಿದ್ರು. ಆ್ಯಂಡ್ ಫೈನಲಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿದೆ. ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಬಂದ್ವಿ. ಆ್ಯಂಡ್ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ, ಊಟ ಮಾಡಿ, ನೆಕ್ಸ್ಟ್ ಕೆಲಸ ಮಾಡಿಕೊಂಡು ಹಾಗೆ ನನ್ನ ಡೇನ ಕಂಪ್ಲೀಟ್ ಮಾಡಿದೆ. ನೋಡಿ, ಎಂಜಾಯ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching. See you next vlog.